ಅಕ್ಟೋಬರ್ ಇಪ್ಪತ್ಮೂರಕ್ಕೆ ಯಾದಗಿರಿ ಡಿಸಿ ಹರ್ಷಲ್ಗೆ ಮತ್ತೊಮ್ಮೆ ಅನುಮತಿಯನ್ನ ಕೋರಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಆರ್ ಎಸ್ ಎಸ್ ಪ್ರಮುಖರು ಅರ್ಜಿಯನ್ನ ಕೊಟ್ಟಿದ್ದಾರೆ, ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಮೂರು ದಿನ ಮೊದಲೇ ಅರ್ಜಿ ಸಲ್ಲಿಸಬೇಕಿತ್ತು. ಇಪ್ಪತ್ತೈದನೇ ತಾರೀಕು ನಿಮ್ಮ ಪಥಸಂಚಲನ ಅಂತ ಆದ್ರೆ ನೀವು ಮೂರು ದಿನ ಮೊದಲು ಅರ್ಜಿ ಸಲ್ಲಿಸಬೇಕಿತ್ತು. ಸೊ ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ರಿಜೆಕ್ಟ್ ಮಾಡಲಾಗಿದೆ, ತಿರಸ್ಕರಿಸಿದ್ದಾರೆ ಯಾದಗಿರಿ ಡಿಸಿ ಹರ್ಷಲ್. ಇಲ್ಲಿ ಆರ್ ಎಸ್ ಎಸ್ ತಹಶೀಲ್ದಾರ್ ಕಚೇರಿಗೆ ಅನುಮತಿ ಕೋರಿದಾಗ ತಹಶೀಲ್ದಾರ್ ಕಚೇರಿ ಹಿಂಬರಹ ಕೊಡುತ್ತೆ, ಸಕ್ಷಮ ಪ್ರಾಧಿಕಾರದಿಂದ ಪಡ್ಕೊಳ್ಳಿ, ಅನುಮತಿಯನ್ನು ಪಡ್ಕೊಳ್ಳಿ ಅಂತ. ಇಪ್ಪತ್ತೊಂದನೇ ತಾರೀಕು ತಹಶೀಲ್ದಾರಿಗೆ ಇವರು ಮನವಿ ಕೊಟ್ಟಿದ್ದಾರೆ. ಸಕ್ಷಮ ಪ್ರಾಧಿಕಾರ ಯಾವುದು? ಜಿಲ್ಲಾಡಳಿತ. ಜಿಲ್ಲಾಡಳಿತದಿಂದ ಅನುಮತಿ ಕೇಳಿದಾಗ ಇಲ್ಲ, ನೀವು ಮೂರು ದಿನ ಮೊದಲೇ ಮಾಡಬೇಕಿತ್ತು, ಈಗ ಕೊಡೋದಕ್ಕೆ ಬರಲ್ಲ ಅಂತ ಡಿ ಸಿ ರಿಜೆಕ್ಟ್ ಮಾಡಿದ್ದಾರೆ. ಇದೀಗ ಅನುಮಾನ ಕಾರಣ ಆಗಿದೆ. ಬೇಕು ಬೇಕು ಅಂತ ಆರ್ ಎಸ್ ಎಸ್ ಅನ್ನು ಸತಾಯಿಸೋ ಕೆಲಸ ಮಾಡಿದ್ದಾರಾ ಇಲ್ಲಿ? ತಹಶೀಲ್ದಾರ್ ಒಂದು ಹೇಳ್ತಾರೆ, ಡಿ ಸಿ ಮತ್ತೊಂದು ಹೇಳ್ತಾರೆ. ಆರ್ ಎಸ್ ಎಸ್ ಪ್ರಮುಖರನ್ನ ಸತಾಯಿಸೋ ಕೆಲಸ ಮಾಡಿದ್ರ? ಅಂದ್ರೆ ಪರ್ಮಿಷನ್ ಕೊಡೋದಕ್ಕೆ ಮನಸ್ಸೇ ಇರಲಿಲ್ಲ, ಈಗ ಕಾರಣಗಳನ್ನು ಕೊಡ್ತಿದ್ದಾರಾ ಅಂತ ಅನುಮಾನ ಮೂಡ್ತಾ ಇದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪರಶುರಾಮ್ ಫೋನ್ ಸಂಪರ್ಕದಲ್ಲಿ. ಪರಶುರಾಮ್, ಈ ಅನುಮಾನ ಸಹಜವಾಗಿ ಬರುತ್ತೆ. ಆರ್ ಎಸ್ ಎಸ್ ಅನ್ನು ಸತಾಯಿಸ್ತಾ ಇದ್ದಾರಾ ಅಂದ್ರೆ ತಹಶೀಲ್ದಾರ್ ಒಂದು ಹೇಳ್ತಾರೆ, ಡಿ ಸಿ ಮತ್ತೊಂದು ಹೇಳ್ತಾರೆ, ಸತಾಯಿಸೋ ಕೆಲಸ ಆಗ್ತಾ ಇದೆಯಾ ಅಂತ?
ರಕ್ಷಿತ್, ಏನು ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ನಡಬೇಕಾಗಿತ್ತು. ಆ ಒಂದು ಪಥಸಂಚಲನಕ್ಕೆ ಅಲ್ಲಿನ ತಾಲೂಕಾಡಳಿತ ಬ್ರೇಕ್ ಹೇರಿರುವ ಹಿನ್ನೆಲೆಯಲ್ಲಿ ಈಗ ಏನೋ ಪಕ್ಕದ ಜಿಲ್ಲೆಯಾಗಿರ್ತಕ್ಕಂಥ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಪಟ್ಟಣದಲ್ಲಿ ಸಹ ಏನು ಇಂದು ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆವರೆಗೆ ಆರ್ ಎಸ್ ಎಸ್ ನ ಪಥಸಂಚಲನ ನಡಬೇಕಾಗಿತ್ತು. ಅದಕ್ಕೆ ಏನು ತಾಲೂಕು ಆಡಳಿತ ಸಕ್ಷಮ ಪ್ರಾಧಿಕಾರಕ್ಕೆ ಒಂದು ಪರವಾನಗಿ ಪಡೆದುಕೊಳ್ಳಿ ಅಂತ ಹೇಳಿ ಏನು ಒಂದು ಶಿಫಾರಸು ಮಾಡಿತ್ತು. ನಿನ್ನೆ ಸಂಜೆವರೆಗೂ ಸಹ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು ಎಂಟು ಒಂಬತ್ತು ಗಂಟೆವರೆಗೂ ಸಹ ಏನು ಜಿಲ್ಲಾಡಳಿತ ಕಚೇರಿ ಕಾದು ಕುಳಿತರು ಸಹ ಅವರಿಗೆ ಯಾವುದೇ ರೀತಿಯಿಂದ ಆರ್ ಎಸ್ ಎಸ್ ಪಥಸಂಚಲನ ನಡೆಸೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಅಂದ್ರೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ಇದನ್ನು ಕೂಡ ನಿರಾಕರಣೆ ಮಾಡಿರ್ತಕ್ಕಂಥದ್ದು. ಇದು ಸಾಕಷ್ಟು ಕೂಡ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಯಾಕಂದ್ರೆ ಚಿತ್ತಾಪುರದಲ್ಲಿ ಇದೇ ರೀತಿಯಾಗಿ ಸಾಕಷ್ಟು ಕೂಡ ಕಾಯಿಸಿ ಕಾಯಿಸಿ ಕೊನೆಯ ಗಳಿಗೆಯಲ್ಲಿ ಆ ಒಂದು ಪರ್ಮಿಷನ್ ಅನ್ನು ಕೂಡ ರಿಜೆಕ್ಟ್ ಮಾಡಲಾಗಿತ್ತು. ಈಗ ಅದೇ ರೀತಿಯ ಪರಿಸ್ಥಿತಿ ಈಗ ಗುರುಮಠಕಲ್ ಪಟ್ಟಣದ ಒಂದು ಆರ್ ಎಸ್ ಎಸ್ ಪ್ರಮುಖರಿಗೆ ಎದುರಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಅಕ್ಟೋಬರ್ ಇಪ್ಪತ್ತೊಂದರಂದೇ ಅಂದ್ರೆ ಕಳೆದ ನಾಲ್ಕೈದು ದಿನಗಳ ಹಿಂದಷ್ಟೇ ಆ ಒಂದು ತಹಶೀಲ್ದಾರ್ ಅವರಿಗೆ ಆರ್ ಎಸ್ ಎಸ್ ಒಂದು ಪಥಸಂಚಲನಕ್ಕಾಗಿ ಅನುಮತಿಯನ್ನು ಕೋರಿ ಪತ್ರವನ್ನು ಕೂಡ ಅರ್ಜಿ ಅರ್ಜಿಯನ್ನು ಕೂಡ ಹಾಕಿತ್ತು. ಆದ್ರೆ ಅವರು ಎರಡು ದಿನಗಳ ಕಾಲ ಕಾಯಿಸಿ ನಂತರ ಇಪ್ಪತ್ತ್ ಮೂರನೇ ತಾರೀಕು ಅದನ್ನು ಕೂಡ ಜಿಲ್ಲಾಡಳಿತ ಅಂದ್ರೆ ಡಿ ಸಿ ಹರ್ಷಲ್ ಬೋಯರ್ ಅವರಿಗೆ ಶಿಫಾರಸನ್ನು ಕೂಡ ಮಾಡಿತ್ತು. ಈಗ ನಿನ್ನೆ ಅಷ್ಟೇ ಹರ್ಷಲ್ ಬೋಯರ್ ಅವರು ಈ ಒಂದು ಅಂದ್ರೆ ಆ ಕಾರಣವನ್ನು ನೀಡಿದರೆ, ಯಾವುದೇ ಒಂದು ಪಥಸಂಚಲನದ ಕಾರ್ಯಕ್ರಮ ನಡಬೇಕಾದ್ರೆ ಮೂರು ದಿನಗಳ ಕಾಲ.
ಎಕ್ಸಾಕ್ಟ್ಲಿ ಪರಶುರಾಮ್, ಈಗ ತಹಶೀಲ್ದಾರ್ ವ್ಯಾಪ್ತಿಗೆ ಬರಲ್ಲ ಅಂತ ಆದ್ರೆ ಅವರು ಅರ್ಜಿ ಸಲ್ಲಿಸಿದಾಗಲೇ ಹೇಳಬೇಕಿತ್ತು, ನನ್ನ ವ್ಯಾಪ್ತಿಗೆ ಬರಲ್ಲ, ಡಿ ಸಿಗೆ ಅರ್ಜಿ ಕೊಡಿ ಅಂತ. ಎರಡು ದಿನ ಕಾಯಿಸಿದ್ಯಾಕೆ ಅನ್ನೋದು ಪ್ರಶ್ನೆ ಇಲ್ಲಿ.
ಹೌದು ರಕ್ಷತ್, ಅದೇ ಕೂಡ ಸಾಕಷ್ಟು ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಅವರಿಗೆ ತಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋದಾದ್ರೆ ತಕ್ಷಣವೇ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಪತ್ರವನ್ನು ಕೂಡ ಅಂದ್ರೆ ಅರ್ಜಿಯನ್ನು ಕೂಡ ಶಿಫಾರಸು ಮಾಡಬಹುದಾಗಿತ್ತು. ಆದ್ರೆ ಅದ್ಯಾವುದು ಮಾಡದೆ ಎರಡು ದಿನಗಳ ಕಾಲ ಕಾಯಿಸಿ ನಂತರ ಅದನ್ನು ಕೂಡ ಜಿಲ್ಲಾಡಳಿತಕ್ಕೆ ಮುಂದಿಟ್ಟಿರ್ತಕ್ಕಂಥದ್ದು. ಇದು ಸಹಜವಾಗಿಯೇ ಕೂಡ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಆ ಗುರುಮಠಕಲ್ ಅಂದ್ರೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ರಾಜಕೀಯ ಕರ್ಮಭೂಮಿ. ಅವರು ಸ ಎಂಟು ಎಂಟು ಸಲ ಶಾಸಕರಾಗಿ ಆಯ್ಕೆಯಾಗಿದ್ರು. ಅದೇ ಚಿತ್ತಾಪುರದಲ್ಲಿ ಈ ರೀತಿಯಾಗಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅಡ್ಡಿಯಾಗಿರುವುದನ್ನು ಸಾಕಷ್ಟು ರಾಜಕೀಯ ಕಾರಣಗಳು ಕೂಡ ಕೇಳಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಇಲ್ಲಿ ಕೂಡ ಕೆಲ ರಾಜಕೀಯ ಪ್ರಭಾವಿಗಳು ಈ ಒಂದು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅಡ್ಡಿಯಾಗಿದ್ದಾರೆ ಎಂಬ ಅನುಮಾನ ಮೂಡ್ತಾ ಇದೆ ರಕ್ಷತ್.
ಓಕೆ, Thank you Parashuram ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.